ಹಾಯ್ ಹಲೋ ನಮಸ್ಕಾರ, welcome back to the channel guys. ಇವತ್ತು ಶನಿವಾರ, ಹಾಗೆ ಮಾರ್ನಿಂಗ್ ಅಂದರೆ ಇವಾಗ ಟೈಮ್ ಹನ್ನೆರಡು ಗಂಟೆ ಆಯಿತು ಬರ್ತಿ. ಇವತ್ತಿನ ಬ್ರೇಕ್ಫಾಸ್ಟಿಗೆ ಸಿಂಪಲಾಗಿ ಚಪಾತಿ ಮತ್ತು ಆಲೂಗಡ್ಡೆ ಬಾಜಿ ಮಾಡ್ಕೊಂಡಿದ್ವಿ. ಆ್ಯಂಡ್ ಇವತ್ತು ಮಗನಿಗೆ ಕೂಡ ಸ್ಕೂಲಿಗೆ ರಜೆ, ಅಂದರೆ ಏನೋ ಫಂಕ್ಷನ್ ಇದೆ ಅಂತ ಸ್ಕೂಲಲ್ಲಿ, ಹಾಗಾಗಿ ಮಕ್ಕಳಿಗೆ ರಜೆ ಕೊಟ್ಟಿದ್ದರು. ಆ್ಯಂಡ್ ಚಿಕ್ಕವನನ್ನು ಇವಾಗ ಅಂಗನವಾಡಿ ಕಳಿಸ್ತಾ ಇದ್ದೀನಿ. ಒಂದು ಮೊನ್ನೆ ಬುಧವಾರದಿಂದ ಕಳಿಸಿದ್ವಿ, because three year one month ಏನೋ ಆಯಿತು. ಮನೇಲಿದ್ದರೆ ಅವನಿಗೆ ಸಿಕ್ಕಾಪಟ್ಟೆ ಬೋರಿಂಗ್, ಸಿಕ್ಕಿದ್ದಕ್ಕೆಲ್ಲ ಹಠ ಮಾಡ್ತಾ ಇರ್ತಾನೆ. ಅದಕ್ಕೆ ಅಂಗನವಾಡಿಗೆ ಅಂತ ಹೇಳ್ಬಿಟ್ಟು ಕಳಿಸಿದ್ದೀನಿ. ಇವತ್ತು ಕಳಿಸಿಲ್ಲ, ನಿನ್ನೆ ಕೂಡ ಕಳಿಸಿಲ್ಲ. ನಿನ್ನೆ ಸೂರ್ಯ ಟೆಂಪಲ್ಗೆ ಹೋಗಿದ್ವಲ್ಲ, ಸೊ ನಿನ್ನೆ ರಜೆ ಮಾಡಿಸಿದ್ದೆ. ಇವತ್ತು ಕೂಡ ಅವನಿದ್ದಾನಲ್ವ ಮೋಕ್ಷಿತ್, ಸೊ ಅದಕ್ಕೋಸ್ಕರ ಇವತ್ತು ಕೂಡ ರಜೆ ಮಾಡಿಸಿದ್ದೀನಿ. ಆ್ಯಂಡ್ ನಾಳೆ ಸಂಡೇ, ನಾಳೆ ಕೂಡ ಮನೇಲಿದ್ದಾರೆ. ಸೊ ಇವಾಗ ಪದಾರ್ಥಕ್ಕೆ ಏನಪ್ಪ ಅಂತ ಹೇಳಿದ್ರೆ, ನಿನ್ನೆ ನೈಟ್ ಇದು ಸೌತೆಕಾಯಿ ಸಾರಿದೆ. ನಿನ್ನೆ ನೈಟ್ ಮಾಡಿದ್ದು ಸಾರು, ಅಂದರೆ ಮಧ್ಯಾಹ್ನ ಏನು ಅಡುಗೆ ಮಾಡಿರಲಿಲ್ಲ, ದೇವಸ್ಥಾನಕ್ಕೆ ಹೋಗಿದ್ವಲ್ಲ, ಅಲ್ಲೇ ಊಟ ಮಾಡಿ ಬಂದಿದ್ವಿ. ರಾತ್ರಿ ಸೌತೆಕಾಯಿ ಸಾಂಬಾರು ಮಾಡಿದ್ವಿ, ಅದೇ ಇದೆ ಇವಾಗ. ಆ್ಯಂಡ್ ಒಂದು ಸ್ವಲ್ಪ ಮೀನು ತೊಗೊಂಡಿದ್ದಾರೆ, ಒಂದೆರಡು ಬಂಗುಡೆ ಆಯಿತಾ, ಐವತ್ತು ರೂಪಾಯಿದು. ಮಧ್ಯಾಹ್ನಕ್ಕೆ ಸಾಕು ಅಂದರೆ ಆರು ಪೀಸ್ ಮಾಡಿದ್ದಾರೆ, ಚಿಕ್ಕ ಚಿಕ್ಕ ಪೀಸು. ಅದನ್ನು ಇವಾಗ ರವೆ ಫ್ರೈ ಮಾಡಬೇಕು, ಟೈಮ್ ಆಯಿತು ಹನ್ನೆರಡು. ಸೊ ಇವಾಗ ರವೆ ಫ್ರೈ ಮಾಡುವ ಬನ್ನಿ ಬಂಗುಡೆ ಮೀನನ್ನು. ಎರಡು ಬಂಗುಡೆ ಸಿಕ್ಕಿದೆ, ಇವಾಗ ಅದನ್ನು ಫ್ರೈ ಮಾಡಬೇಕಂದ್ರೆ ಮೀನು ಅಷ್ಟು ಒಳ್ಳೇದಿರಲಿಲ್ಲಂತೆ, ಅದಕ್ಕೆ ಐವತ್ತು ರೂಪಾಯಿ ಸಾಕಂತ ಹೇಳಿ ಎರಡು ಬಂಗುಡೆ ತಗೊಂಡಿದ್ದಾರೆ. ಇವಾಗ ಅದನ್ನು ಫ್ರೈ ಮಾಡುವ. ಕಾರ್ನ್ ಫ್ಲೋರ್ ಹಾಕ್ತಾ ಇದ್ದೀನಿ, ಇದು ಎರಡೂವರೆ ಸ್ಪೂನ್ ಹಾಕಿದೆ. ಖಾರದ ಪುಡಿ ಇದರಲ್ಲಿ ಒಂದು ಎರಡೂವರೆ ಸ್ಪೂನ್ ಹಾಕ್ಕೊಂಡಿದ್ದೀನಿ ಖಾರದ ಪುಡಿ, ಅರಿಶಿನ ಪುಡಿ, ಸ್ವಲ್ಪ ಉಪ್ಪು ಹಾಕ್ಕೊಳ್ಳುವ. ಸ್ವಲ್ಪ ಹುಳಿ ನೀರು ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ಥರ ಮಾಡ್ಕೊಂಡಿದ್ದೀನಿ. ನೋಡಿ, ಈ ಥರ ಕಲಸಿಟ್ಟೆ ಸ್ವಲ್ಪ ಅದು ಮೀನಿಗೆ ಎಲ್ಲ ಖಾರ ಉಪ್ಪೆಲ್ಲ ಹಿಡ್ಕೊಳ್ಳಿ. ಎಸ್, ಮೀನೆಲ್ಲ ಚಂದ ಮಾಡಿ ಕಲಸಿಟ್ಟಿದ್ದೀನಿ, ಉಪ್ಪು ಖಾರ ಖಾರದ ಪುಡಿ ಅದೆಲ್ಲ ಹಾಕಿ. ಅದಕ್ಕೆ ಇವಾಗ ಬಾಂಬೆ ರವೆ ಬೇಕಿತ್ತು ಆಯಿತಾ, ಸೊ ಬಾಂಬೆ ರವೆ ತರಬೇಕಂತ ಹೇಳ್ಬಿಟ್ಟು ಇದೊಂದು ಚಿಕ್ಕ ಅಂಗಡಿ ಉಂಟು, ಅಲ್ಲಿಗೆ ಹೋಗಿ ತರ್ತೀನಿ. ಆ್ಯಂಡ್ ಅಮ್ಮ ಮಲಗಿದ್ದಾರೆ, ಚಳಿ ಆಗ್ತಾ ಉಂಟಂತೆ, ಗೊತ್ತಿಲ್ಲ ಏನು ಜ್ವರ ಬರುವ ಸೂಚನೆನಾ ಅಂತ. ಸೊ ಮಕ್ಕಳು ಆಚೆ ಮನೇಲಿದ್ದಾರೆ. ಇವಾಗ ನಾನು ರವೆ ತರಬೇಕು ಇಲ್ಲಿಂದಾನೆ ಮೀನು ಫ್ರೈ ಮಾಡಲಿಕ್ಕೆ. ಸೊ ಬನ್ನಿ.
ಅವರಿಬ್ರು ಆಚೆ ಮನೆಗೆ ಹೋಗಿದ್ರು. ನೋಡಿ ಬಂದು ಚಪಾತಿ ತಗೊಂಡಿದ್ದಾರೆ. ಕೈ ತೊಳ್ದಾರಾ? ಎಸ್, ರವೆ ತಗೊಬಂದೆ. ಇಲ್ಲಿ ನೋಡಿ ಒಂದು ರೂಪಾಯಿ ಇದ್ದಿದ್ದು ತಗೊಬಂದೆ ಇಮ್ಲಿದು. ನಮ್ಮ ಚಿಕ್ಕ ಮಕ್ಕಳಂದರೆ ಸ್ಕೂಲ್ ಡೇಸಲ್ಲಿ ಎಲ್ಲ ಇದನ್ನು ತಿಂತಾ ಇದ್ವಿ ಆಯಿತಾ. ನೀರು ಒಂದು ಸ್ವಲ್ಪ ಎಣ್ಣೆ ಹಾಕಿದ್ದೀನಿ, ಕಾಯಿದೆ. ಚಂದ ಕಾದಿತ್ತು ಫ್ರೈ.
ಇಲ್ಲೋಡಿ ಬಿಸಿ ಬಿಸಿ ಫಿಶ್ ರವಾ ಫ್ರೈ ರೆಡಿ ಆಯಿತು. ತುಂಬಾ ಚೆನ್ನಾಗಿ ಬರುತ್ತೆ ಈ ಥರ ಮಾಡಿದ್ರೆ, ಟೇಸ್ಟು ಅಷ್ಟೇ. ಆ್ಯಂಡ್ ರವಾದಿಂದ ಈ ಥರ ಕಲ್ಸ್ಕೊಂಡು ಹಾಕೊಂಡ್ರೆ ಮಸಾಲೆ ಎಲ್ಲ ಎಲ್ಲೂ ಕೂಡ ಬಿಟ್ಕೊಳ್ಳೋದಿಲ್ಲ ಆಯಿತಾ.
ಫಿಶ್ ಫ್ರೈ ಎಲ್ಲ ಆಯಿತು. ಫಿಶ್ ಫ್ರೈ ಅಂತೂ ತುಂಬಾ ಚೆನ್ನಾಗಾಗಿದೆ. ಅಂಡ್ ಅಮ್ಮ ಕೂಡ ಇವಾಗ ಎದ್ರು. ಬಟ್ ಆಗ ಎಂತ ಮಾಡ್ತಿದ್ದಾರೆ ಅಂತ ಹೇಳಿದ್ರೆ, ಬೆಳಿಗ್ಗೆ ಚಪಾತಿ ಮಾಡಿದ್ವಾ, ಅದರಲ್ಲಿ ಆಲೂಗಡ್ಡೆ ಬಾಜಿ ಮಾಡಿದ್ವಿ, ಅದು ಸ್ವಲ್ಪ ಉಳಿದಿತ್ತು ಆಯಿತಾ. ಅದಕ್ಕೆ ನಾನೇನು ಮೀನಿಗೆ ಮೀನು ಫ್ರೈ ಮಾಡುವಾಗ ರವೆ ಸ್ವಲ್ಪ ಉಳಿದಿತ್ತು, ಅದೆಲ್ಲ ಮಿಕ್ಸ್ ಮಾಡಿ ಇವಾಗ ಆಲೂಗಡ್ಡೆ ಬಾಜಿ ಮತ್ತು ಅದನ್ನು ಎಣ್ಣೆಯಲ್ಲಿ ಕಾಯಿಸ್ತಾ ಇದ್ದಾರೆ. ನಮ್ಮ ಮೋಕ್ಷಿತ್ ಹಾಯ್. ಸ್ಕೇಲ್ ತಂದು ಕೊಟ್ಟಿದ್ದೆ, ಎಲ್ಲ ಹಾಕಿದ್ದಾನೆ ಇವಾಗ. ಇವಾಗ ಅದನ್ನು ಸರಿ ಮಾಡಿ ಕೊಡು ಅಂತೇಳಿ ಕೂತ್ಕೊಂಡಿದ್ದಾನೆ ಇಲ್ಲಿ. ಸರಿ ಮಾಡಿ ಕೊಡ್ಬೇಕಂತೆ, ಹಾಳು ಮಾಡಿದ ನನಗೆ. ಇದನ್ನು ಜಾಯಿಂಟ್ ಮಾಡು ಆಯ್ತಾ. ಜಾಯಿಂಟ್ ಫಸ್ಟ್ ಯಾವುದು ಇಷ್ಟಿದಾಕ ಮತ್ತೆ ಯಾರು ಮಾರಿದ್ದು ನೋಡುಕುದು.
ಇಲ್ಲಿ ಕೂಡ ಹಿಂಗ ಹಿಂಗ ಹಿಂಗ
ಹೆಂಗ ಇದೆಲ್ಲ ಇದೆಲ್ಲ
ಇದೆ ಬಕ್ಕ.
ವಾವ್, ಮೋಕ್ಷಿತ್ ಗೊತ್ತಾಯ್ತು, ಗುಡ್ ಬಾಬೆ. ಬೇರೆ
ಬೇರೆ ಇದು
ಇದಲ್ಲ,
ಇಲ್ಲಿ ಕೂಡ ಹಿಂಗ ಹಿಂಗ.
ಬೇಸಿ ಹಾಕಿ ನಾನಲ್ಲ ಆ ಬಾಡ ಎಲ್ಲ ಕದ್ದ
ತೆಗ್ದದವ ಬೆಲ್ಲ ಮತ್ತೆ
ಉಪಾದ ಬರ್ದಮ್ಮ ಒಂದೊಮ್ಮೆ ಒಂದು ತೆಗ್ದ ಈಗ ಒಂದು ಮೆಲ್ಗದ್ದ ಈಗ.
ಹೌದಾ ರಜು? ಜಿಜ್ಜಿ ಇಲ್ಲಿ ನೋಡಿ ಗಾಯ್ಸ್, ಬಟಾಟೆ ಬಾಜಿತ್ತು, ಮೀನಿದ್ದು ಉಳ್ದಿತ್ತು, ಅದರಲ್ಲಿ ಅಮ್ಮ ಕಾಯಿಸಿತ್ತು. ಗೈಸ್, ಇವತ್ತಿನ ಊಟಕ್ಕೆ ಸೌತೆಕಾಯಿ ಮತ್ತೆ ಇದು ಎಂತ ಅರವೆದಂಟು, ಅದು ಸೊಪ್ಪಿನ ಸಾರು ನಿನ್ನೆ ನೈಟ್ ಇದ್ದು, ಮತ್ತೆ ಆಲೂಗಡ್ಡೆ ಬಾಜಿ, ಫಿಶ್ ಫ್ರೈ, ಬಂಗುಡೆ ಫ್ರೈ, ಮತ್ತೆ ಇದು ಆಲೂಗಡ್ಡೆ ಬಾಜಿದ್ದು ಫ್ರೈ ಮಾಡಿದ್ದಾರೆ ಅಮ್ಮ.
ಕಾಣ್ತೆ.
ಸೊ ಟೈಮ್ ಆಯ್ತು, ಇವಾಗ ಊಟ ಮಾಡಬೇಕು. ಮಗ ವಿಡಿಯೋ ಮಾಡ್ತಾ ಇದ್ದಾರೆ, ಎಲ್ಲ ಅಲುಗಾಡಿಸ್ತಾ. ಮೀನಿನ ಫ್ರೈ ಮಾತ್ರ ಭಾಳ ಚಂದ ಇದೆ. ನಮ್ಮನೇಲಿ ಮಕ್ಕಳಿಗೆ ಮೀನಿಲ್ಲದ್ರೆ ಊಟ ಸೇರುದಿಲ್ಲ ಆಯ್ತಾ. ಸೊ ಮೀನಿದು ಸೌಂಡ್ ಬಂದ್ರೆ ಸಾಕು, ಅಮ್ಮನನ್ನು ಹೇಳ್ಕೊಂಡು ಹೋಗ್ತಾರೆ ಮೀನ್ ಬಂತು ಅಂತ ಹೇಳ್ಬಿಟ್ಟು. ಮೀನ್ ತಗೊಳ್ಳದಿದ್ರು ಮೀನಿದು ಟೆಂಪ ಬರುತ್ತಲ್ಲ, ಅದನ್ನಾದ್ರೂ ನೋಡಿ ಬರ್ಬೇಕು ಒಂದ್ಸಲ. ಗೈಸ್, ಇವಾಗ ಟೈಮು ಮೂರಾಯಿತು. ಸೊ ನಾವು ಉಜಿರೆಗೆ ಹೋಗ್ತಾ ಇದ್ದೀವಿ. ಯಾಕಂತ ಹೇಳಿದ್ರೆ ಒಂದು ಸ್ವಲ್ಪ ಐಟಮ್ಸ್ ಅಂದರೆ ಪೈಪ್ ಸ್ವಲ್ಪ ಹಾಳಾಗಿದೆ, ಅದಕ್ಕೆ ಜಾಯಿಂಟ್ ಅದು ಇದೆಲ್ಲ ಬೇಕು, ಗಮ್ಮೆಲ್ಲ ಬೇಕು. ಮತ್ತು ಅಮ್ಮನಿಗೆ ಸ್ವಲ್ಪ ಜ್ವರ, ಮೈಕೈ ನೋವು ಅಂತ ಹೇಳ್ದಲ್ಲ, ಅದಕ್ಕೆ ಮೆಡಿಕಲಿಂದ ಕೇಳಿ ಟ್ಯಾಬ್ಲೆಟ್ ತರೋಣ ಅಂತ ಹೇಳಿ ಹೋಗ್ತಾ ಇದ್ದೀನಿ. ಗೈಸ್, ಇಲ್ಲಿ ನೋಡಿ ನವಿಲು ಮತ್ತು ಅದರ ಮರಿಗಳು. ಗೈಸ್, ಇವಾಗಷ್ಟೇ ಅಲ್ಲಿ ಸ್ಕೂಲ್ ಮಕ್ಕಳಿದ್ರು, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿದ್ದೀರಿ ಅಂತ ಹೇಳ್ಬಿಟ್ಟು ಬೊಬ್ಬೆ ಹಾಕಿದ್ರು ಆಯಿತಾ. ಸೊ thank you ಅಂತ ಹೇಳಿದ್ರು, ಅದಕ್ಕೆ welcome ಅಂತ ಹೇಳಿದರು. ಸೊ ಅವರ ಫೇಸ್ ಅಷ್ಟೊಂದು ಕ್ಲಿಯರಾಗಿ ಕಾಣಲಿಲ್ಲ, ಸೊ ಅವರಿಗೆ thank you. ಈ ವಿಡಿಯೋ ನಾವು ನೋಡ್ತಾ ಇದ್ದರೆ. ಎಸ್, ಅವನಲ್ಲಿ ಪೈಪಿಗೆ ಹಾಕೋ ಬೆಂಡೆಲ್ಲ ತಂದಿದ್ನ, ಅದನ್ನು ಇವಾಗ ಪದಾರ್ಥ ಮಾಡ್ತಿದ್ದಾನ. ಪೈಪ್ ಎಲ್ಲ ಸರಿ ಮಾಡಿದ್ದಾಯಿತು, ಅಂದರೆ ಜಸ್ಟ್ ಗಮ್ಮು ಹೋಗಿತ್ತು ಅಷ್ಟೇ, ಅದಕ್ಕೆ ಅಂತಲೇ ಪೇಟೆಗೆ ಹೋಗಿ ತಗೊಂಡು ಬಂದು ಸರಿ ಮಾಡಿಟ್ಟಿದ್ದೀನಿ. ಆ್ಯಂಡ್ ಅಮ್ಮನಿಗೆ ಟ್ಯಾಬ್ಲೆಟ್ ಕೂಡ ಕೊಟ್ಟೆ, ಅಮ್ಮ ಕೂಡ ಮಲ್ಕೊಂಡಿದ್ದಾರೆ. ಹಾಗೆ ಇನ್ನೊಂದು ಸ್ವಲ್ಪ ಕೆಲಸ ಇದೆ, ಪಾತ್ರೆ ತೊಳೆಯೋದು, ಕಸ ಗುಡಿಸೋದು, ಅದು ಇದು ಅಂತ ಹೇಳ್ಬಿಟ್ಟು ಬಟ್ಟೆ ವಾಶ್ ಮಾಡಬೇಕು ಸ್ವಲ್ಪ. ಹಾಗೆ ಮಕ್ಕಳನ್ನು ಕೂಡ ಫ್ರೆಶ್ ಅಪ್ ಮಾಡಿಸ್ಬೇಕು, ಇವಾಗ ಆಟಾಡ್ತಾ ಇದ್ದಾರೆ ಮಣ್ಣಲ್ಲೆಲ್ಲ. ಸೊ ನಾನು ಇವತ್ತಿನ ವ್ಲಾಗನ್ನು ಕೂಡ ಇಲ್ಲಿಗೆ ಎಂಡ್ ಮಾಡ್ತೀನಿ. ಇವತ್ತಿನ ವ್ಲಾಗ್ ನಿಮ್ಗೆ ಏನಾದರೂ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ. ನೀವೇನಾದರೂ ನನ್ನ ಚಾನಲ್ಗೆ ಫಸ್ಟ್ ಟೈಮ್ ಬರ್ತಾಯಿದ್ರೆ ಪ್ಲೀಸ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching. Bye, see in the next vlog.